ಆಕೆ ಏನಂದ, ಅದು ಸ್ಮಶಾನ ಭೂಮಿ ಒಂದು ಅದು ಬೆಟ್ಟ.
ನಾನು ಹೇಳಿದಾಗೆ ಭಾಳ ದಿನದಿಂದ ಬೇಡಿಕೆ ಇತ್ತು. ಇದನ್ನು ನಮ್ಮ ಸರ್ಕಾರ ಬಂದ ಮೇಲೆ ಸಾರ್ವಜನಿಕರಿಗೆ ಈ ಒಂದು ಎಕರೆ ಜಮೀನು ಭೂಮಿಯನ್ನು ಮಂಜೂರು ಮಾಡಿ ಸ್ಮಶಾನಕ್ಕಾಗಿ ಮತ್ತು ಬೇರೆ ಬೇರೆ ಈಗ ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ನಾವು ಈಗಾಗಲೇ ಭಾಳಷ್ಟು ಪೂಜೆ ಮಾಡಿದ್ದೀವಿ. ಮತ್ತು ಒಂದು 60 ಲಕ್ಷ ರೂಪಾಯಿ ಈಗ ಬಂದಿದೆ. ಅದು ಎಲ್ಲ ಗ್ರಾಮಸ್ಥರು ಸೇರಿ ಯಾವ್ಯಾವ ಬಿಟ್ಟು ಉಳಿದಿರ್ತಕ್ಕಂಥ ಓಣಿಯಲ್ಲಿ 10-10 ಲಕ್ಷ ರೂಪಾಯಿ ತಾವು ಏನು ಲಿಸ್ಟ್ ಮಾಡಿ ಕೊಡ್ತೀರಿ, ಅಲ್ಲೇ ಏನಪ್ಪ ಅಂದ್ರೆ ನಾವು ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಪ್ರಾರಂಭಿಸ್ತೇವೆ. ಈಗ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ ನಮ್ಮ ಇಂಜಿನಿಯರ್ ಭಾಸ್ಕರ್ ಅವರು ಬರ್ತಾರೆ ನಮ್ಮಲ್ಲಿ ಬಂದು ಕಮಾಂಡ್ ಅದಲ್ಲ, ಒಂದು ಕಮಾಂಡ್ ಹೇಳಿದ್ರಿ, ಕಮಾಂಡ್ ಕೂಡ ಹಾಕಿದ್ದೀವಿ. 25 ಲಕ್ಷ ರೂಪಾಯಿ ಕಮಾಂಡ್. ಅವೆಲ್ಲ ಅಭಿವೃದ್ಧಿ ಕೆಲಸಗಳು ತಾವೇನೇನು ಹೇಳಿದ್ರಿ ಎಲ್ಲವನ್ನ ಕೂಡ ನಾನು ಸ್ಪಂದನೆ ಮಾಡಿದ್ದೀನಿ ಅಂತ ನನಗೆ ಆತ್ಮ ಹೇಳ್ತದೆ. ಇನ್ನು ಉಳಿದಿರ್ತಕ್ಕಂಥದ್ದು ಕೂಡ ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಸೇರಿಸಿ ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾದ ಮೇಲೆ ತಮ್ಮ ಹೆಸರನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ ತಮಗೆಲ್ಲರಿಗೂ ಯಾವುದೇ ಚ್ಯುತಿ ಇರಲಾರ್ದೆ ಕೆಲಸವನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ಮತ್ತು ನಮ್ಮ ಜೊತೆಗೆ ಭೀಮರಾಯಣ್ಣ ಕುಳ್ಳೂರವರು, ಮಹಾದೇವಪ್ಪ ಅಡಿಗಿನವರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಭಾಗವಹಿಸಿ ಎಲ್ಲಿ ಕೂತಾರೆ? ಅದಕ್ಕೆ ನಾವು ಇವತ್ತು ತಹಸೀಲ್ದಾರ್ ಇರಬೇಕಾಗಿತ್ತು, ಕೋರ್ಟ್ ಕೆಲಸ ಇದ್ದ ಕಾರಣ ಫೋನ್ ಮಾಡಿದ್ರು ಅವರು, ನಾನು ಹೈಕೋರ್ಟ್ನಲ್ಲಿ ಇರಬೇಕಾಗಿದೆ, ದಯಮಾಡಿ ಕ್ಷಮಿಸ್ರಿ ಅಂತ ಹೇಳಿ. ಅದಕ್ಕೆ ನಾವೆಲ್ಲರೂ ಸೇರಿ ಇವತ್ತು ಎರಡು ಕೆಲಸ, ಒಂದು ನಮ್ಮ ಸ್ಮಶಾನ ಭೂಮಿ ತಮ್ಮ ಹಸ್ತಾಂತರ ಮಾಡಿದ್ದಾರೆ, ಅದು ಕೊಡ್ತೇನಮ್ಮ ಪಂಚಾಯತಿಯವರಿಗೆ ಹ್ಯಾಂಡ್ ಓವರ್ ಮಾಡಬೇಕದು, ಅದನ್ನು ಕೆಲಸ ಮಾಡ್ತಾರೆ ಅವರು. ಅದ ನಂತರ ಏನಪ್ಪ ಅಂದ್ರೆ ಇವತ್ತು DCC ಬ್ಯಾಂಕಿಗೆ ಹೊಸದಾಗಿ ಮೊನ್ನೆ ನಡೆದಂತಕ್ಕಂಥ ಚುನಾವಣೆಯಲ್ಲಿ ಭಾಳ ಬಂಪರ್ನಿಂದ ಏನಪ್ಪ ಅಂದ್ರೆ ನಮ್ಮ DCC bank Congress ಪಕ್ಷಕ್ಕೆ ಜಯ ಆಗಿದೆ. ಮತ್ತು ಆ ಅಭ್ಯರ್ಥಿಯನ್ನು ಕೂಡ ಕಲ್ಯಾಣರಾವ್ ನಮ್ಮ ಮುಲಿಗೆಯವರಿಗೆ ಕೂಡ ಸನ್ಮಾನ ಇಟ್ಕೊಂಡಿದ್ರು. ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ನಾವು ಬಂದು ಭಾಗವಹಿಸಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಭೂಮಿಯನ್ನು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ ಹೇಳಿ ತಮ್ಮೆಲ್ಲರಿಗೂ ಅಭಿನಂದನೆ.